ದ್ವಾರಕೀಶ್ ಕೊನೆಯ ಆಸೆ ಏನಾಗಿತ್ತು? ಅದನ್ನ ಈಡೇರಿಸಿದ್ರ ನಟಿ ಶ್ರುತಿ? ಏನ್ ಹೇಳಿದ್ರು ಕೊನೆಯದಾಗಿ? ಬನ್ನಿ, ಎಲ್ಲದಕ್ಕೂ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ದ್ವಾರಕೀಶ್ ಅವರು ನಟಿ ಶ್ರುತಿ ಅವರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದರು. ಅವರ ಬಗ್ಗೆ ಶ್ರುತಿಗೆ ಅಪಾರ ಗೌರವ ಇದೆ. ದ್ವಾರಕೀಶ್ ಅವರು ತಮ್ಮ ಬಳಿ ಹೇಳಿದ್ದ ಕೊನೆಯ ಆಸೆಯನ್ನ ಅವರು ಈಡೇರಿಸುತ್ತಿದ್ದಾರಾ? ಅವರ ಕೊನೆಯ ಆಸೆ ಏನಿತ್ತು ಎನ್ನುವುದರ ಬಗ್ಗೆ ಶ್ರುತಿ ಅವರು ಒಂದು ಖಾಸಗಿ ಮಾಧ್ಯಮವೊಂದರಲ್ಲಿ ಬಿಚ್ಚಿಟ್ಟಿದ್ದಾರೆ. ಅವರ ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ದ್ವಾರಕೀಶ್ ಅವರು ಇಂದು ನಮ್ಮೊಂದಿಗೆ ಇಲ್ಲ. ಅವರನ್ನ ಕಳೆದುಕೊಂಡು ಚಿತ್ರರಂಗ ಬಡವಾಗಿದೆ. ಅವರು ಅನೇಕರನ್ನ ಪರಿಚಯಿಸಿದ್ರು. ಅವರಿಲ್ಲ ಎನ್ನುವ ನೋವು ಕೂಡ ಇಂದು ನಾಳೆಗೆ ಮರೆಯಾಗುವಂಥದ್ದಲ್ಲ. ನಟಿ ಶ್ರುತಿಯನ್ನ ದ್ವಾರಕೀಶ್ ಅವರೇ ಪರಿಚಯಿಸಿದ್ರು. ಅವರ ಬಗ್ಗೆ ಶ್ರುತಿಗೆ ಅಪಾರ ಗೌರವ ಕೂಡ ಇದೆ. ದ್ವಾರಕೀಶ್ ಅವರು ತಮ್ಮ ಬಳಿ ಹೇಳಿದ್ದ ಕೊನೆಯ ಆಸೆಯನ್ನ ಅವಳು ಈಡೇರಿಸಿದ್ದಾರೆ. ದ್ವಾರಕೀಶ್ ಅಣ್ಣ ತಮ್ಮ ಮಕ್ಕಳಿಗೆ ಬಿಟ್ಟು ಯಾರಿಗಾದರೂ ಹೆಸರು ಇಟ್ಟಿದ್ದಾರೆ ಎಂದರೆ ಅದು ನನಗೆ. ನಿನ್ನ ಹೆಜ್ಜೆ ಒಂದು ಇತಿಹಾಸ ಆಗಬೇಕು ಎಂದು ಹೇಳುತ್ತಿದ್ರು. ಶೂಟಿಂಗ್ ಜೊತೆಯಲ್ಲಿದ್ದಾಗಲೆಲ್ಲ ಒಂದು ಆಸೆಯನ್ನ ಹೇಳಿಕೊಡ್ತಾ ಇದ್ರು. ಅದನ್ನ ಈಡೇರಿಸ್ತೀಯಾ ಎಂದು ಕೇಳುತ್ತಿದ್ರು. ನಾನು ಸತ್ತಾಗ ನನ್ನ ಪರಿಚಯಿಸಿದ ನಟ ನಟಿಯರು ನನ್ನ ಸುತ್ತು ಅಳಬೇಕು ಎಂದು ಹೇಳಿಕೊಂಡಿದ್ರು. ನಾನು ಅದನ್ನು ಮಾಡಿದೆ ಎಂದು ಗಡಗಡನೆ ಅತ್ತಿದ್ದಾರೆ ಶ್ರುತಿ. ಹೌದು, ಈ ಒಂದು ಕೊನೆಯ ಆಸೆಯನ್ನ ಕೂಡ ಇಟ್ಟಿದ್ದಾರೆ. ಕರ್ನಾಟಕದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದಂತಹ ಏಕೈಕ ನಟ ಅಂತಾನೆ ಹೇಳ್ಬೋದು ದ್ವಾರಕೀಶ್ ಅವರನ್ನ. ಆದರೆ ಹೃದಯಾಘಾತದಿಂದ ಸಾವನ್ನಪ್ಪಿರುವುದು ನಿಜಕ್ಕೂ ಒಂದು ಬೇಸರದ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದರೆ ಕೊನೆಗೂ ಕೊನೆಯ ಆಸೆಯನ್ನ ತನೆಗೂ ಕೊನೆವರೆಗೂ ಹೇಳಿದಂತಹ ಶ್ರುತಿ ನಡುವೆ ಶ್ರುತಿ ನಟಿ, ಹೆಸರಾಂತ ಕಲಾವಿದೆ ಕೂಡ ಹೌದು, ಫೇಮಸ್ ನಟಿ ಶ್ರುತಿ ಅವರು ಈಡೇರಿಸಿದ್ದಾರೆ. ನಾನು ಸತ್ತ ನಂತರ ನನ್ನ ಸುತ್ತ ನಾನು ಪರಿಚಯಿಸಿದ ನಟ ನಟಿಯರು ಕೂಡ ಅಳಬೇಕು ಎಂಬುದು ಅವರ ಆಸೆ ಕೂಡ ಆಗಿತ್ತು. ನೋಡಿದ್ರಲ್ಲ ವೀಕ್ಷಕರೇ, ಎಂಥ ಕಲಾವಿದ ಅಂತಾನೆ ಹೇಳ್ಬೋದು. ಎಷ್ಟು ಒಳ್ಳೆಯ ಮನಸ್ಸಿನ ಒಂದು ನಟ, ಪ್ರಚಂಡ ಕುಳ್ಳ ಎನ್ನುವ ಹೆಸರನ್ನ ಪಡೆದುಕೊಂಡಂತಹ ದ್ವಾರಕೀಶ್ ಅವರು ಇಂದು ಇಲ್ಲ ಎಂಬುದೇ ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಒಂದು ನೋವಿನ ಸಂಗತಿ. ಹಾಗೆ ಕನ್ನಡ ಚಿತ್ರರಂಗದ ಅನೇಕ ಕಲಾವಿದರನ್ನ ಕಳೆದುಕೊಂಡು ಬಡಬಗ್ತಾ ಇದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರ. ಆದರೆ ಕೊನೆಗೂ ದ್ವಾರಕೀಶ್ ಅವರ ಆಸೆಯನ್ನ ನಟ ಶ್ರುತಿ ಅವರು ಕೂಡ ಈಡೇರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.